Hi friends, welcome to Ashok Kannadiga YouTube channel. ಇವತ್ತು ನಮ್ಮ ಅಮ್ಮ ಖಾರದ ಪುಡಿ ಮಾಡಿಸ್ತಾ ಇದೆ ಫ್ರೆಂಡ್ಸ್. ಏನೇನು ಹಾಕುತ್ತೆ, ಹೇಗೆ ಮಾಡಿಸುತ್ತೆ ಅನ್ನೋದನ್ನೆಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಖಾರದ ಪುಡಿಗೆ ಏನೇನು ಬೇಕು ಅನ್ನೋದನ್ನು ತೋರಿಸ್ತಾ ಹೋಗ್ತೀವಿ ಬನ್ನಿ ಫ್ರೆಂಡ್ಸ್. ಹಾಂ, ಒಂದೊಂದಾಗಿ ತೋರಿಸು ಸುಮ.
ಕಡಲೆಕಾಳು,
ಕಡಲೆಕಾಳು,
ಕಡಲೆಬೇಳೆ,
ಕಡಲೆಬೇಳೆ, ಕಡಲೆ, ಹೆಸರು ಕಾಳು, ತೊಗರಿಬೇಳೆ, ಜೀರಿಗೆ, ಮೆಣಸು,
ಕಡಲೆ, ಹೆಸ್ರು ಕಾಳು, ತೊಗರಿಬೇಳೆ, ಜೀರಿಗೆ, ಮೆಣಸು, ಲವಂಗ, ಮೆಂತ್ಯ.
ಏನದು ಮೆಂತ್ಯ. ಮೇಲ್ಗಡೆ ಬಿಸಿಲಲ್ಲಿ ಒಣಮೆಣ್ಸಿನ್ಕಾಯಿ, ಧನಿಯಾ ಎಲ್ಲ ಒಣಗಾಕಿದೆ ಫ್ರೆಂಡ್ಸ್. ಇದನ್ನೆಲ್ಲ ನಮ್ಮಮ್ಮ ಹುರ್ಕೊಳ್ಳುತ್ತೆ. ಆ ಹುರ್ಕೊಳ್ಳೋ ಪ್ರೋಸೆಸ್ಸು ಎಲ್ಲನೂ ತೋರಿಸ್ತಾ ಹೋಗ್ತೀವಿ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಕಡಲೆಬೇಳೆ ಹುರ್ಕೋತಾ ಇದೆ ಫ್ರೆಂಡ್ಸ್. ಈ ಥರ ಹುರ್ಕೋಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಕಡಲೆಬೇಳೆ ಹುರ್ಕೊಂಡಿದೆ. ಈಗ ಕಡಲೆಕಾಳನ್ನ ಹುರ್ಕೋತಾ ಇದೆ ಫ್ರೆಂಡ್ಸ್. ಅದು ಸ್ವಲ್ಪ ಕಪ್ಪಾಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡಿರುತ್ತೆ ಫ್ರೆಂಡ್ಸ್. ಚಕ್ಕೆ ಮತ್ತು ಅರಿಶಿನ ಕೊನೆನ ನೀಟಾಗಿ ಪುಡಿ ಮಾಡಿ ಅದರೊಳಗಡೆ ಹಾಕಬೇಕು ಫ್ರೆಂಡ್ಸ್. ಈ ರೀತಿ ಚಕ್ಕೆನೂ ಅರಿಶಿನ ಕೊನೆನೂ ಪುಡಿ ಮಾಡಿಕೊಂಡು ಅದರೊಳಗಡೆ ಹಾಕ್ಕೋಬೇಕು ಫ್ರೆಂಡ್ಸ್. ಈ ಅದಕ್ಕೂ ಹುರ್ಕೋಬೇಕು ಫ್ರೆಂಡ್ಸ್.
ಧನಿಯಾ ತಗೊಬರೋಣ,
ಈ ಅದ
ಧನಿಯಾ.
ಅದಾದಮೇಲೆ ಅಕ್ಕಿ, ಅಕ್ಕಿನೂ ಮಾಮೂಲಿ ಹುರ್ಕೋಬೇಕು. ಅಕ್ಕಿ ಆದಮೇಲೆ ಹುರ್ಗಡ್ಲೆ ಫ್ರೆಂಡ್ಸ್. ಹುರ್ಗಡ್ಲೆನೂ ಸೇಮ್ ಅದೇ ಇದರಲ್ಲಿ ಹುರ್ಕೋಬೇಕು. ಹುರ್ಗಡ್ಲೆ ಹುರಿದಾದ್ಮೇಲೆ ಹೆಸ್ರು ಕಾಳು ಅದೇ ಸೇಮಲ್ಲಿ ಹುರ್ಕೋತಾ ಇದೆ ಫ್ರೆಂಡ್ಸ್. ಇವಾಗ ಇದರಲ್ಲಿ ಕಡಲೆಬೇಳೆ, ಕಡಲೆಕಾಳು, ಅಕ್ಕಿ, ಕಡಲೆ, ಆಮೇಲೆ ಚಕ್ಕೆ ಹಾಗೂ ಅರಿಶಿನ ಕೊಂಬು ಇದನ್ನೆಲ್ಲ ಹಾಕ್ಕೊಂಡಿದೆ ಫ್ರೆಂಡ್ಸ್. ಈಗ ಹೆಸ್ರು ಕಾಳನ್ನ ಹುರ್ಕೋತಾ ಇದೆ. ಈ ಕಲರ್ ಹುರ್ಕೋಬೇಕು ಫ್ರೆಂಡ್ಸ್ ಹೆಸ್ರು ಕಾಳನ್ನ.
ಈಗ ತೊಗರಿಬೇಳೆ, ತೊಗರಿಬೇಳೆನೂ ಅದೇ ಕಲರ್ಗೆ ಕಪ್ಪಾಗೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ತೊಗರಿಬೇಳೆ ಆದಮೇಲೆ ಮೆಣಸು ಫ್ರೆಂಡ್ಸ್, ಮೆಣಸನ್ನು ಅದೇ ಥರ ಹುರ್ಕೋಬೇಕು. ಮೆಣಸಾದಮೇಲೆ ಜೀರಿಗೆನೂ ಅದೇ ಫ್ಲೇಮಲ್ಲಿ ಹುರ್ಕೋಬೇಕು ಫ್ರೆಂಡ್ಸ್. ಮೆಂತ್ಯನೂ ಹುರ್ಕೋಬೇಕು ಫ್ರೆಂಡ್ಸ್. ಹಾಗೆ ಕರಿಬೇವು ಸೊಪ್ಪನ್ನು ಸ್ವಲ್ಪ ಬೆಚ್ಚ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನಮ್ಮಮ್ಮ ಒಂದೂವರೆ ಕೆ ಜಿಗೆ ಸಾಂಬಾರು ಪುಡಿ ಮಾಡಿಸ್ತಾಯಿದೆ ಫ್ರೆಂಡ್ಸ್. ಒಂದೂವರೆ ಕೆ ಜಿಗೆ ಅಂದರೆ ಅಮ್ಮ ಎಷ್ಟಮ್ಮ ಸಾಂಬಾರು ಇದು ಧನಿಯಾ ಎಷ್ಟು?
ಒಂದೂವರೆ ಕೆ ಜಿ ಧನಿಯಾ ಅಂದರೆ
ಒಂದೂವರೆ ಕೆ ಜಿ ಧನಿಯಾ ಅಂದರೆ ಒಂದೂವರೆ ಕೆ ಜಿಗೆ ಅಂದರೆ ಧನ್ಯಕ್ಕೆ ಒಂದೂವರೆ ಕೆ ಜಿ ಅನ್ನೋದಾ?
ಹ್ಞೂ
ಹಾಂ, ಓಕೆ ಫ್ರೆಂಡ್ಸ್, ಒಂದೂವರೆ ಕೆ ಜಿ ಸಾಂಬಾರು ಪುಡಿ ಮಾಡಿಸಿದೆ. ಧನಿಯಾ ಒಂದೂವರೆ ಕೆ ಜಿ, ಒಣಮೆಣ್ಸಿನ್ಕಾಯಿ ಎರಡೆರಡು ಥರ ಅದೊಂದು ಕೆ ಜಿ,
ಒಂದೂವರೆ ಕೆ ಜಿ ಮೆಣ್ಸಿನ್ಕಾಯಿ ಏನು?
ಆಮೇಲೆ ಇನ್ನು ಅರ್ಧ ಕೆ ಜಿ ಸಣ್ಣದು ಎಲ್ಲ ಸೇರಿ ಒಣಮೆಣ್ಸಿನ್ಕಾಯಿ ಒಂದೂವರೆ ಕೆ ಜಿ, ಆಮೇಲೆ ಕಡಲೆಕಾಳು ಅರ್ಧ ಕೆ ಜಿ, ಕಡಲೆಬೇಳೆ ಕಾಲು ಕೆ ಜಿ, ಹೆಸ್ರು ಕಾಳು ಕಾಲು ಕೆ ಜಿ, ಕಡಲೆ ಹುರ್ಗಡ್ಲೆ ಕಾಲು ಕೆ ಜಿ, ಅರ್ಶಿನ ಕೊಂಬು ಐವತ್ತು ಗ್ರಾಮು, ಜೀರಿಗೆ ಐವತ್ತು ಗ್ರಾಮು, ಮೆಣಸು ಐವತ್ತು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು, ಚಕ್ಕೆ ಐವತ್ತು ಗ್ರಾಮು, ತೊಗರಿಬೇಳೆ ಕಾಲು ಕೆ ಜಿ. ಇಷ್ಟು ಹಾಕಿ ಒಂದೂವರೆ ಕೆ ಜಿಗೆ ಸಾಂಬಾರು ಪುಡಿ ಮಾಡಿಸ್ತಾಯಿದೆ ನಮ್ಮಮ್ಮ ಫ್ರೆಂಡ್ಸ್. ಇದು ಒಂದೂವರೆ ಕೆ ಜಿಗೆ ನಾನು ಹೇಳಿದ ಐಟಮು. ನಿಮ್ಗೆ ಎಷ್ಟಕ್ಕೆ ಬೇಕಾದರೆ ಅದು ಅಲ್ಲಿ ನೀವು ಡಿವೈಡ್ ಮಾಡ್ಕೊಂಡು ಮಾಡಿಸ್ಕೋಬೇಕು ಫ್ರೆಂಡ್ಸ್. ಈಗ ನಮ್ಮಮ್ಮ ಒಂದೂವರೆ ಕೆ ಜಿ ಮಾಡ್ಕೋತಾ ಇದೆ, ಅದಕ್ಕೆ ಈ ಐಟಮ್ ಹಾಕಿದೆ. ಇದು ಹಾಗೆ ಧನಿಯಾನು ಸೇಮ್ ಅದೇ ಥರ ಹುರ್ಕೋಬೇಕು ಫ್ರೆಂಡ್ಸ್. ಈಗ ಧನಿಯಾ ಹುರ್ಕೋತಾ ಇದೆ. ಧನಿಯಾ ಆದಮೇಲೆ ಮೆಣಸಿನ್ಕಾಯಿ ಹುರಿದ್ರೆ ಹುರ್ಕೊಳ್ಳೋ ಚಾಪ್ಟ್ರು ಕ್ಲೋಸ್. ನೆಕ್ಸ್ಟು ಮಿಲ್ ಮಾಡಿಸಿದ್ರೆ ಸಾಂಬಾರು ಪುಡಿ ರೆಡಿ. ನನ್ನ ಮಗಳು ಸ್ನಾನ ಮಾಡ್ಕೊಬಂದು ನೋಡಿ ನಮ್ಮಮ್ಮ ಹುರಿದಿದ್ದ ಹೆಸರು ಕಾಳನ್ನು ಕಡಲೆಕಾಳು ತಿಂತಾವಳೆ. ನಮ್ಮಮ್ಮ ಧನ್ಯನ ಹುರ್ಕೊಂಡು ಹಾಗೆ ಹುರ್ಕೋತಾ ಇದೆ. ಈಗ ಇನ್ನೊಂದು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಒಂದು ನೂರು ನೂರು ಗ್ರಾಮು ಅಕ್ಕಿನೂ ಆ್ಯಡ್ ಮಾಡ್ಕೋಬೇಕು.
ಒಣಗಿದ್ವಾ?
ಓಕೆ ಫ್ರೆಂಡ್ಸ್, ಮೆಣಸಿನ್ಕಾಯಿ ಲಾಸ್ಟಾಗಿ ಮೆಣಸಿನ್ಕಾಯಿ ಹುರ್ಕೊಂಡು ಹಾಕೊಂಡ್ರೆ ಹುರಿಯೋ ಪ್ರೋಗ್ರಾಮ್ ಮುಗೀತು ಫ್ರೆಂಡ್ಸ್.
ನಂದು.
ಓಕೆ ಫ್ರೆಂಡ್ಸ್, ಎಲ್ಲ ಐಟಮ್ನು ಬಿಸಿ ಮಾಡ್ಕೊಂಡಿದ್ದಾಯಿತು. ಇದನ್ನು ತಗೊಂಡೋಗಿ ಮಿಲ್ ಮಾಡಿಸ್ಕೊಂಬಂದರೆ ಸಾಂಬಾರು ಪುಡಿ ready friends. Okay friends, finally sambar powder ready. ಇದು ಎರಡೂ ಥರ ಆಗುತ್ತೆ ಫ್ರೆಂಡ್ಸ್, ವೆಜ್ಗೂ ಆಗುತ್ತೆ, ನಾನ್ ವೆಜ್ಗೂ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ವೆಜ್ಗಾಗಲಿ ನಾನ್ ವೆಜ್ಗಾಗಲಿ. ನೀವು ಈ ಥರ ಟ್ರೈ ಮಾಡಿ ನೋಡಿ ಸಾಂಬಾರು ಪೌಡ್ರನ್ನ, ತುಂಬಾ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.